Hi all, welcome back to my new vlog. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರ. ನಾನಿವತ್ತು ಒಂದು 12:30 ಆಗ್ತಾ ಬಂತು. ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿನ ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರ ಕ್ಲಿಪ್ಪನ್ನು ಕೂಡ ಇದೇ ವಿಡಿಯೋದಲ್ಲೇ ಆ್ಯಡ್ ಮಾಡ್ತೀನಿ. ತುಂಬಾ ರುಚಿಯಾಗಿ ಬಂದಿತ್ತು. ಇವತ್ತು ನಾನು ಪುದೀನ ರೈಸ್ನ ಮಾಡ್ಕೊಂಡಿದ್ದೆ. ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ಪುದೀನ ಸೊಪ್ಪು ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಪುದೀನ ರೈಸನ್ನು ಮಾಡ್ಕೊಳ್ಬೋದು. ತುಂಬಾ ರುಚಿಯಾಗಿ ಬರುತ್ತೆ. ಯಾವುದೇ ತರಕಾರಿ ಕೂಡ ಬೇಕು ಅಂತ ಇಲ್ಲ, ಅಷ್ಟೊಂದು ರುಚಿಯಾಗಿ ಬಂದಿತ್ತು. ಹಾಗೆ ನೀವೇನಾದರೂ ಈ ರೆಸಿಪಿನ ನೋಡಿಕೊಂಡು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಸಲ ಇದೇ ರೀತಿ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ಇವಾಗ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ, ಹಾಗೆ ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನಗೆ ರೆಸಿಪಿನ ಮಾಡ್ಕೊಳ್ತಾ ಇರಬೇಕಾದ್ರೆ ವಾಯ್ಸ್ನ ಕೊಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಚಿಕ್ಕವನಿದ್ದಾಗ ಇಬ್ಬರು ಸೇರಿಕೊಂಡು ಒಂದು ಸ್ವಲ್ಪ ಬೊಬ್ಬೆ ಅಂತ ಅನಿಸುತ್ತೆ, ಡಿಸ್ಟರ್ಬೆನ್ಸ್ ತುಂಬಾ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಕಿರಿಕಿರಿ ಆಗುತ್ತೆ ವಾಯ್ಸ್ ಕೊಡೋದಕ್ಕೆ. ಹಾಗಾಗಿ ನಾನು ರೆಸಿಪೀಸ್ನೆಲ್ಲ ಮಾಡಿದಾಗ ಒಂದು ಸ್ವಲ್ಪ ವಾಯ್ಸ್ ಓವರೇ ಕೊಡ್ತೀನಿ. ಇವಾಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಯಾಕಂದರೆ ಚಿಕ್ಕವನು ಇವಾಗ ಒಂದು ಸ್ವಲ್ಪ ಮಲಗಿದ್ದಾನೆ, ಆದರೆ ದೊಡ್ಡವನು ಇದ್ದಾನೆ. ಇವತ್ತು ಅಂಗನವಾಡಿ ಕಳಿಸಿಲ್ಲ, ಇವತ್ತೊಂದು ಸ್ವಲ್ಪ ಫಂಕ್ಷನ್ ಇದೆ ಅಂತ ಹೇಳಿ ಅವನನ್ನು ಇವತ್ತು ರಜೆ ಮಾಡಿಸ್ತೀನಿ. ಹಾಗಾಗಿ ಅವನು ಸುಮ್ಮನೆ ಇರ್ತಾನೆ, ಅವನು ಮಲಗಿದ್ರೆ ಇವನು ಸುಮ್ಮನೆ ಇರ್ತಾನೆ. ಬಟ್ ಇಬ್ಬರು ಜೊತೇಲಿದ್ರೆ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಅವಾಗ ನನಗೆ ವಾಯ್ಸ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡ್ತಿರುವಂಥ ವೀಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಯಾಕಂದರೆ ನನಗೂ ಇನ್ನೂ ಹೆಚ್ಚಿನ ವೀಡಿಯೋಸ್ನ ಮಾಡಬೇಕು ಅಂತ ಒಂದು ಎನ್ಕರೇಜ್ ಸಿಗುತ್ತೆ ಅಂತಲೇ ಹೇಳ್ಬೋದು. I hope ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಗೇನಾದರೂ ಯಾವ ರೀತಿ ನಾನು ವೀಡಿಯೋಸ್ನ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತು ಒಂದು ಸ್ವಲ್ಪ ಮಳೆ ಕಮ್ಮಿ ಅಂತಲೇ ಹೇಳ್ಬೋದು. ನಿನ್ನೆ ಅದಕ್ಕಿಂತ ಒಂದೆರಡು ದಿವಸಕ್ಕಿಂತ ಮುಂಚೆ ತುಂಬಾ ಮಳೆ ಇತ್ತು, ತುಂಬ ಜೋರು ಮಳೆ ಇತ್ತು. ಹಾಗೆ ನಿನ್ನೆ ಮತ್ತು ಮೊನ್ನೆ ಒಂದು ಸ್ವಲ್ಪ ಬಿಸಿಲಿತ್ತು. ಇವತ್ತು ಒಂದು ಸ್ವಲ್ಪ ಹನಿ ಹನಿ ಮಳೆ ಇದೆ ಅಷ್ಟೇ. ಅದು ನಿನ್ನೆ ಎಲ್ಲ ತುಂಬಾ ಬಿಸಿಲಿತ್ತು, ಬಟ್ಟೆ ಎಲ್ಲ ತುಂಬ ಚೆನ್ನಾಗಿ ಒಣಗಿದೆ. ಬಟ್ ಇವತ್ತು ಒಂದು ಸ್ವಲ್ಪ ಮೋಡ ಹಾಗೆ ಮಳೆ ಬರ್ತಾ ಇದೆ. ಹಾಗೆ ಇವತ್ತು ನಾನು ಫಂಕ್ಷನ್ಗೆ ಹೋಗ್ತಾ ಇರೋದ್ರಿಂದ ಇನ್ನೂ ರೆಡಿ ಆಗಬೇಕು ಅಷ್ಟೇ. ಇನ್ನೂ ರೆಡಿಯಾಗಿ ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಷ್ಟರಲ್ಲಿ ನಾನು ಮಾಡಿರುವಂಥ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪುದೀನ ರೈಸ್ನ ವೀಡಿಯೋನ ಆ್ಯಡ್ ಮಾಡ್ತೀನಿ. ಅಷ್ಟರವರೆಗೆ ಅದನ್ನು ನೋಡ್ತಾ ಇರಿ. ನಂತರ ನಾನು ಫಂಕ್ಷನ್ಗೆ ರೆಡಿಯಾಗಿ ನಿಮ್ಮ ಜೊತೆ ಸಿಗ್ತೀನಿ.
ಹಾಗೆ ಇಲ್ಲಿ ನಾನು ಪುದೀನ ರೈಸ್ಗೆ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಪುದೀನ ಸೊಪ್ಪು ಅಂತಲೇ ಹೇಳ್ಬೋದು. ನಿನ್ನೆ ದಿನ ನಾನು ತರಕಾರಿ ಅಂಗಡಿಗೆ ಹೋಗಿದ್ದಾಗ ಅಲ್ಲಿ ಪುದೀನ ಸೊಪ್ಪು ತುಂಬಾ ಫ್ರೆಶ್ ಆಗಿತ್ತು ಅಂತ ಹೇಳಿ ಒಂದು ಕಟ್ಟು ಪುದೀನ ಸೊಪ್ಪನ್ನು ಇಟ್ಕೊಂಡಿದ್ದೆ. ಯಾವುದೇ ತರಕಾರಿ ಆಗಿದ್ದರೂ ಅಷ್ಟೇ, ತುಂಬ ಫ್ರೆಶ್ ಆಗಿದ್ದರೆ ನಮಗೂ ಕೂಡ ಅಷ್ಟೇ ತಗೋಬೇಕು ಅಂತ ಅನಿಸುತ್ತೆ.
ಹಾಗಾಗಿ ಇಲ್ಲಿ ಒಂದು ಕಟ್ಟಾಗುವಷ್ಟು ಪುದೀನ ಸೊಪ್ಪಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮನೇಲಿತ್ತು, ಅದನ್ನು ಹಾಕ್ಕೊಂಡೆ. ಹಾಗೆ ಒಂದು 3 ಹಸಿಮೆಣಸು, ಹಾಗೆ ಒಂದು 6 ಎಸಲಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಚಿಕ್ಕ ಪೀಸ್ ಶುಂಠಿನ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕೂಡ ರುಬ್ಕೊಳ್ಬೋದು, ಕಲರ್ ಚೇಂಜ್ ಆಗಲ್ಲ ಅಂತ ಹೇಳ್ತಾರೆ, ಬಟ್ ನಾನು ಹಾಗೇನೆ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಪಲಾವ್ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ಟಾರ್, ಹಾಗೆ ಒಂದು ಸ್ವಲ್ಪ ಬಟ್ಸೊಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇದಾದ ನಂತರ ಒಂದು ದೊಡ್ಡ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಪುದೀನ ರೈಸ್ ತುಂಬಾ ರುಚಿಯಾಗಿ ಬರುತ್ತೆ. ನೀವು ಕೂಡ ಒಂದ್ಸಲ ಇದೇ ರೀತಿ ಟ್ರೈ ಮಾಡಿ ನೋಡಿ. ಹಾಗೆ ಇವತ್ತು ನಾನು ಬಟಾಣಿ ಕೂಡ ಹಾಕ್ಕೊಂಡಿಲ್ಲ. ನೀವು ಬಟಾಣಿ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು, ನಾನು ಹಾಕ್ಕೊಂಡಿಲ್ಲ. ಇಲ್ಲಿ ಒಂದೇ ಒಂದು ಹುಳಿ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಣ್ಣಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಟೊಮೆಟೊ ಇಲ್ಲ ಅಂತ ಹೇಳಿದ್ರೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಮೊಸರನ್ನು ಕೂಡ ಹಾಕ್ಕೊಳ್ಬೋದು, ಅಥವಾ ಹಾಕ್ದಿದ್ರೂ ನಡೆಯುತ್ತೆ ಅಂತಲೇ ಹೇಳ್ಬೋದು. ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಇವಾಗ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಟೊಮೆಟೊ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾದಮೇಲೆ, ಅಂದರೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಸಾಫ್ಟ್ ಆದ ನಂತರ ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನು ಮಸಾಲೆಯಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಖಾರದ ಪುಡಿನ ಸೇರಿಸ್ಕೊಳ್ತಾ ಇಲ್ಲ, ಯಾಕಂದರೆ ಹಸಿಮೆಣಸನ್ನು ಹಾಕ್ಕೊಂಡಿರೋದ್ರಿಂದ ಹಾಗೆ ಒಂದು ಸ್ವಲ್ಪ ಅದು ಖಾರ ಇರೋದ್ರಿಂದ ತುಂಬ ಸ್ಪೈಸಿ ಆಗಿಯೇ ಬಂದಿತ್ತು. ನಿಮಗೆ ಖಾರ ಬೇಕು ಅಂತ ಹೇಳಿದ್ರೆ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು, ಬಟ್ ಹಸಿಮೆಣಸು ಹಾಕ್ಕೊಂಡಿರೋದ್ರಿಂದ ಖಾರದ ಪುಡಿನ ಹಾಕ್ಕೊಳ್ತಾ ಇಲ್ಲ. ಇನ್ನು ಇವಾಗ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಮಸಾಲ ಅಂದರೆ ಗ್ರೇವಿ ಯಾವ ರೀತಿ ರೆಡಿ ಆಗ್ತಾ ಇದೆ ಅಂತ. ಮಸಾಲೆಯಲ್ಲಿ ತುಂಬಾ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಇದೆ ಅಲ್ವಾ. ಈ ಟೈಮಲ್ಲಿ ನಾವು ನೀರನ್ನು ಸೇರಿಸ್ಕೋಬೇಕು. ನಾನಿಲ್ಲಿ ಒಂದು 3 ಗ್ಲಾಸ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಮಾಮೂಲಿಯಾಗಿ ಅನ್ನ ಯಾವ ಅಕ್ಕಿಯಿಂದ ಮಾಡ್ತೀವಿ ನೋಡಿ, ಅದೇ ಅಕ್ಕಿನ ಬಳಸ್ಕೊಳ್ತಾ ಇದ್ದೀನಿ. ಅಂದರೆ ಸೋನಾ ಮಸೂರಿ ಅಕ್ಕಿ. ಸೋನಾ ಮಸೂರಿ ಅಕ್ಕಿಗಾದರೆ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ಅಕ್ಕಿನ ಒಂದು 10 ನಿಮಿಷ ಮುಂಚೆ ನೆನೆಸಿಟ್ಟಿದ್ದೆ. ಈ ಥರ ನೆನೆಸಿಟ್ಟರೆ ತುಂಬ ಚೆನ್ನಾಗಿ ಅನ್ನ ಸಾಫ್ಟಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನಿವತ್ತು ಖಾಲಿ 1.5 ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕುದಿ ಬಂದಾದಮೇಲೆ ಸೇರಿಸ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ತಳ ಹಿಡಿಯೋದಿಲ್ಲ. ಹಾಗಾಗಿ ನೀರೊಂದು ಸ್ವಲ್ಪ ಕುದ್ದಾದಮೇಲೆ ನಾನು ಅಕ್ಕಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕೊನೆಯಲ್ಲಿ ಇದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ತೀನಿ, ಅಂದರೆ ಫ್ಲೇವರ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ತುಪ್ಪನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು 3 ವಿಷಿಲ್ ಕೂಗಿಸ್ಕೊಳ್ತೀನಿ. ನಾನು ಮುಂಚೆ ಎಲ್ಲ 2 ವಿಷಿಲ್ ಕೂಗಿಸ್ಕೊಳ್ತಾ ಇದ್ದೆ, ಸಾಕಾಗ್ತಾ ಇತ್ತು. ಬಟ್ 3 ವಿಷಿಲ್ ಕೂಗಿಸ್ಕೊಂಡ್ರು ಏನು ತೊಂದರೆ ಇಲ್ಲ, ಚೆನ್ನಾಗಿ ಪರ್ಫೆಕ್ಟಾಗಿಯೇ ಆಗುತ್ತೆ ಕುಕ್ಕರ್ನಲ್ಲಿ. ಇವಾಗ ನಾನು ವಿಷಿಲ್ನ ಮುಚ್ಚಿ ಒಂದು 3 ವಿಷಿಲ್ ಬರೋವರೆಗೂ, ಅಂದರೆ 3 ವಿಷಿಲ್ ಬರೆಸ್ಕೊಳ್ತೀನಿ. ಅಷ್ಟರಲ್ಲಿ ಅಂದರೆ ಕುಕ್ಕರ್ನ ವಿಷಿಲ್ ಬರೋದಕ್ಕೆ ಇಟ್ಟು ಇಲ್ಲಿ ನಾನು ಏನು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕ್ಯಾರೆಟ್ನ ಹಾಕ್ಕೊಂಡು ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕ್ಯಾರೆಟ್ ಜ್ಯೂಸ್ ಅನ್ನುವಂಥದ್ದು ತುಂಬ ಟೇಸ್ಟಿಯಾಗಿ ಬರಬೇಕು ಅಂತ ಹೇಳಿದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಗೆ ಹಾಲನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ. ಬಟ್ ನಾನು ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ತಾ ಇರೋದ್ರಿಂದ ಖಾಲಿ ಕ್ಯಾರೆಟ್ನ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಫಿಲ್ಟರ್ ಮಾಡಿಕೊಂಡು ಜ್ಯೂಸ್ನ ರೆಡಿ ಮಾಡ್ಕೊಂಡಿದ್ದೆ. ಇದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೆ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನಿನ್ನು ಕ್ಯಾರೆಟ್ ಜ್ಯೂಸ್ ಮಾಡ್ಕೊಂಡು ಇಡೋ ಅಷ್ಟರಲ್ಲಿ ಇಲ್ಲಿ ಪುದೀನ ರೈಸ್ ಕೂಡ ರೆಡಿ ಆಯಿತು. ತುಂಬಾ ಪರ್ಫೆಕ್ಟಾಗಿ ರೆಡಿಯಾಗಿದೆ, ನೀವು ನೋಡ್ತಿರ್ಬೋದು. ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಆ ಥರ ನೀರನ್ನು ಒಂದು ಪರ್ಫೆಕ್ಟ್ ರೀತಿಯಲ್ಲಿ ಹಾಕ್ಕೊಂಡ್ರೆ ರೈಸ್ ಈ ಥರ ತುಂಬ ಚೆನ್ನಾಗಿ ಬಿಡಿ ಬಿಡಿಯಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ತುಂಬಾ ರುಚಿಯಾಗಿ ಬಂದಿತ್ತು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಬೇಡ, ಹಾಗೆ ತುಂಬ ಹೆಲ್ದಿಯಾಗಿರುವಂತಹ ರೆಸಿಪಿ ಅಂತ ಕೂಡ ಹೇಳ್ಬೋದು. ಇನ್ನು ಇವತ್ತು ಈ ರೀತಿಯಾಗಿ ನನ್ನ ಬ್ರೇಕ್ಫಾಸ್ಟ್ ರೆಸಿಪಿನ ಟ್ರೈ ಅಂದರೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ರೈತ ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಒಂದು ಆ್ಯಪಲ್ ಇತ್ತು, ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ರೆಸಿಪಿ ಇದಾಗಿತ್ತು. ನಿಮಗೇನಾದರೂ ಇಷ್ಟ ಆದರೆ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನು ಇವತ್ತೊಂದು ಫಂಕ್ಷನ್ಗೆ ಹೋಗೋದಕ್ಕಿದೆ ಅಂತ ಹೇಳಿದ್ನಲ್ವ, ಹಾಗಾಗಿ ಫಂಕ್ಷನ್ಗೆ ನನ್ನ ಮಗ ರೆಡಿಯಾಗಿದ್ದಾನೆ. ಇನ್ನು ಇವನು ಕೂಡ ಅಷ್ಟೇ ಮಲಗಿದ್ದ, ಹಾಗಾಗಿ ಲೇಟ್ ಆಯಿತು ಅಂತ ಹೇಳಿ ತುಂಬ ಸಿಂಪಲಾಗಿ ರೆಡಿ ಮಾಡಿಸಿದ್ದೀನಿ. ಹಾಗೆ ನಾನು ಅಷ್ಟೇ ತುಂಬ ಸಿಂಪಲಾಗಿ ಸ್ಯಾರಿನ ಹಾಕ್ಕೊಂಡು ತುಂಬ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಈ ಆಷಾಢ ಮಾಸದಲ್ಲಿ ಅಥವಾ ಮಳೆ ಟೈಮಲ್ಲಿ ಯಾವ ಫಂಕ್ಷನ್ ಅಂತ ನೋಡ್ತಾ ಇದ್ದೀರಾ, ಇವತ್ತಿದ್ದಿದ್ದು ಸೀಮಂತ ಫಂಕ್ಷನ್ ಆಗಿತ್ತು. ಸೀಮಂತ ಹಾಗೆ ನಾಮಕರಣಕ್ಕೆ ಯಾವುದೇ ಒಂದು ಟೈಮ್ ಅಂತ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಟೈಮಲ್ಲಿ ಆಗುವಂಥದ್ದು ಆಗಲೇಬೇಕು ಅಲ್ವಾ. ಹಾಗಾಗಿ ಇವತ್ತು ಫಂಕ್ಷನ್ ಇತ್ತು ಅಂತ ಹೇಳಿ ಹೋಗಿ ಬಂದ್ವಿ. ತುಂಬಾ ಕೂಲ್ ವೆದರ್ ಅಂತಲೇ ಹೇಳ್ಬೋದು. ಈ ಟೈಮಲ್ಲೆಲ್ಲ ಫಂಕ್ಷನ್ ಇದ್ದರೆ ತುಂಬಾ ಖುಷಿ ಅನಿಸುತ್ತೆ. ಸೆಕೆ ಟೈಮಲ್ಲೆಲ್ಲ ತುಂಬಾ ಸೆಕೆ ಇರುತ್ತೆ. ಇನ್ನು ಇವತ್ತಿನ ಲಂಚ್ ರೆಸಿಪಿ ಅಂದರೆ ಊಟದ ಸ್ಪೆಷಲ್ ಅಂತ ಹೇಳಿದ್ರೆ ಪೂರಿ, ಹಾಗೆ ಅದ್ರ ಜೊತೆಗೆ ಸಾಗು, ಇನ್ನು ಅನ್ನ ಸಾರು ಸಾಂಬಾರು ಕೂಡ ಇತ್ತು, ಹಾಗೆ ಪಾಯಸ. ನನ್ನ ಪಾಯಸ ಅಂದರೆ ಶಾವಿಗೆ ಪಾಯಸ ನನ್ನ ಫೇವ್ರೆಟ್ ರೆಸಿಪಿ ಅಂತಲೇ ಹೇಳ್ಬೋದು. ನನ್ನ ಮಗ ಒಂದು 2 ಪೂರಿ ತಿಂದ ಅವನಷ್ಟಕ್ಕೆ. ಹಾಗೆ ಮತ್ತು ಕೊನೆಯಲ್ಲಿ ಎಲ್ಲ ಊಟ ಆದಮೇಲೆ ನನಗೆ ಪಾಯಸ ಬೇಕು ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಗ್ಲಾಸಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡು ಪಾಯಸನ ಕುಡಿತಾ ಇದ್ದಾನೆ.
ಇವಾಗಷ್ಟೇ ಫಂಕ್ಷನ್ನ ಮುಗಿಸ್ಕೊಂಡು ಬಂದ್ವಿ. ಬರಬೇಕಾದ್ರೆ ಒಂದು ಸ್ವಲ್ಪ ಮಳೆ ಇದೆ ಅಷ್ಟೇ, ಜಾಸ್ತಿ ಮಳೆ ಇಲ್ಲ ಇವತ್ತು. ಒಂದು ಸ್ವಲ್ಪ ಹನಿ ಹನಿ ಮಳೆ ಇದೆ. ತುಂಬ ಜೋರು ಮಳೆ ಇದ್ರೆ ಈ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಅಷ್ಟೇ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಶಾಪ್ಗೆಲ್ಲ ಅಂದರೆ ರಿಪೇರಿ, ಮೊಬೈಲ್ನ ರಿಪೇರಿ ಮಾಡೋದಕ್ಕಂತ ಕೊಟ್ಟಿದ್ದೆ, ಬಟ್ ಅದನ್ನು ತಗೊಂಬರ್ಬೇಕಿತ್ತು. ಬಟ್ ಈ ಮಕ್ಕಳನ್ನು ಕರ್ಕೊಂಡು ನಾನು ಶಾಪ್ಗೆ ಹೋಗಿ ಬರಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ, ಸರಿ ಇವತ್ತು ಹೋಗಿಲ್ಲ, ನಾಳೆ ಸಪ್ರೇಟಾಗಿ ನಾನು ಒಬ್ಬಳೇ ಹೋಗಿ ತಗೊಬರ್ತೀನಿ ಅಂತ ಹೇಳಿ ಹಾಗೆಯೇ ರಿಕ್ಷಾದಲ್ಲಿ ಹಾಗೆ ವಾಪಸ್ ಬಂದ್ವಿ.
ಹಾಗೆ ನನಗೆ ಊಟ ತುಂಬ ಚೆನ್ನಾಗಿತ್ತು, ಬಟ್ ಊಟ ಮಾಡೋದಕ್ಕೆ ಬಿಟ್ಟಿಲ್ಲ. ಒಬ್ಬನು ಒಂದು ಸೈಡ್ ಹೋದರೆ ಇನ್ನೊಬ್ಬ ಇನ್ನೊಂದು ಸೈಡ್ ಹೋಗ್ತಾ ಇದ್ದ. ಹಾಗಾಗಿ ಯಾಕಾದರೂ ಅವ್ನು ಕರ್ಕೊಂಡು ಹೋದೆ ಅಂತ ಅನ್ನಿಸ್ತು. ಅವನನ್ನು ಅಂಗನವಾಡಿಗೆ ಬಿಟ್ಟು ಹೋಗಿದ್ರೇ ತಲೆ ಬಿಸಿ ಇರಲಿಲ್ಲ. ಯಾಕಂದರೆ ಕರ್ಕೊಂಡು ಹೋಗದೇ ಇದ್ದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ, ಶ್ಯೇ ಕರ್ಕೊಂಡು ಹೋಗ್ಬೋದಿತ್ತು, ಬಿಟ್ಟು ಹೋಗಿದ್ದೀನಿ ಅಲ್ವಾ ಅಂತ ಹೇಳಿ. ಬಟ್ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಒಂದು ಗಳಿಗೆ ಕೂಡ ಅವರು ನಿಂತಲ್ಲಿ ನಿಲ್ಲೋದಿಲ್ಲ ಅಂತಲೇ ಹೇಳ್ಬೋದು. ಅವನಂತೂ ಇವಾಗ ದೊಡ್ಡವನು, ಅಂಗನವಾಡಿಗೆ ಹೋಗಿರೋದ್ರಿಂದ ಸ್ವಲ್ಪ ಧೈರ್ಯ ಬಂದಿದೆ ಅಂತಲೇ ಹೇಳ್ಬೋದು. ಎಲ್ಲಿ ಹೋದರೂ ನಡೆಯುತ್ತೆ ಅವನಿಗೆ ಅಂತ ಹೇಳಿ, ಹಾಗಾಗಿ ಓಡ್ಕೊಂಡೆಲ್ಲ ಅಲ್ಲೆಲ್ಲ ಆಟಾಡ್ತಾ ಇದ್ದ. ಸೊ ಎಷ್ಟಾದರೂ ನಮಗೆ ಅವ್ನು ಎಲ್ಲಿ ಹೋಗ್ತಾನೆ ಅಂತ ಹೇಳಿ ಟೆನ್ಷನ್ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಊಟ ಕೂಡ ಸರಿಯಾಗಿ ಮಾಡೋದಕ್ಕೆ ಆಗಲೇ ಇಲ್ಲ. ಸೊ ಊಟ ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡಿಕೊಂಡು ಹಾಗೆ ಮನೆಗೆ ಬಂದ್ವಿ. ಅವರನ್ನು ಕರ್ಕೊಂಡು ಹೋಗದಿದ್ರು ಮನ್ಸು ಕೇಳಲ್ಲ ಅಂತಲೇ ಹೇಳ್ಬೋದು, ಕರ್ಕೊಂಡು ಹೋದರೆ ಹೀಗೆ. ಆದರೂ ಮಳೆಗಾಲದಲ್ಲಿ ಒಂದು ಫಂಕ್ಷನ್ ಊಟ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸೆಕೆಗಾಲದಲ್ಲಿ ತುಂಬಾ ಸೆಕೆ ಇರುತ್ತೆ, ಊಟ ಮಾಡೋದಕ್ಕೇ ಆಗೋದಿಲ್ಲ. ಬಟ್ ಈ ಮಳೆ ಟೈಮಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ತುಂಬಾ ಖುಷಿ ಆಗುತ್ತೆ, ಸೆಕೆ ಅಂತಿರಲ್ಲ, ವೆದರ್ ತುಂಬ ಕೂಲ್ ಆಗಿರುತ್ತೆ. ಹಾಗಾಗಿ I hope ಇವತ್ತಿನ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಪುದೀನ ರೈಸ್ ರೆಸಿಪಿ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.